ಒಂದ್ ವೇಳೆ Darshan ಸರ್ ಬಂದ್ರೆ ಮೇಡಮ್?
ಅವ್ರು ಬಂದ್ರೆ ಫುಲ್ ಚಾರ್ಜ್ ತಗೊಂಡ್ಬಿಡ್ತಾರೆ.
dboss ಮತ್ತೆ ಉಪೇಂದ್ರ ಅವರು ಇಲ್ಲಿ ತನಕ ಯಾವುದೇ ರಿಯಾಲಿಟಿ ರಿಯಾಲಿಟಿ ಶೋಗಳನ್ನ ಹೋಸ್ಟ್ ಮಾಡಿಲ್ಲ.
ಹಾ,
ಬಟ್ ಅವರಿಬ್ಬರು ಯಾರು ಬಂದು ಬಿಗ್ ಬಾಸ್ ಹೋಸ್ಟ್ ಮಾಡಿದ್ರೆ ಹೇಗಿರ್ಬೋದು?
ಉಪೇಂದ್ರ ಸರ್ ಈಗ ಉಪ್ಪಿಟ್ಟು ಮಾಡ್ಬೇಕು, ಇದು you I.
Kichcha Sudeep ಅವರು ಈ ಸೀಸನ್ ಲಾಸ್ಟ್ ಮಾಡ್ತೀನಿ ಅಂತ ಅವರೇ ಹೇಳಿಕೆ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಸೊ ನೆಕ್ಸ್ಟ್ ಸೀಸನ್ ಅವರಷ್ಟು ಪ್ರಾಮಾಣಿಕವಾಗಿ ಅಷ್ಟು ಏನಂತಾರೆ ಆಡಿಯನ್ಸ್ನಾಗ್ಲಿ ಅಥವಾ ಅಲ್ಲಿರ್ತಕ್ಕಂಥ ಒಂದು ಕಂಟೆಸ್ಟೆಂಟ್ಗಳನ್ನಾಗ್ಬೋದು ಅಷ್ಟು ಹಿಡಿತದಲ್ಲಿ ಇಟ್ಕೊಂಡು ಮಾಡುವಂಥವ್ರು ಅವರ ಒಂದು ಸರಿಸಮನಾಗಿ ಯಾರಾದ್ರೂ ಬರ್ಬೋದು ಅನ್ಸುತ್ತಾ, ಅಥವಾ ಬಿಗ್ ಬಾಸೇ ಸ್ಟಾಪ್ ಆಗ್ಬೋದು ಅನ್ಸುತ್ತಾ?
ಇಲ್ಲ, ನನ್ಗ ನನ್ಗನ್ಸಿದ ಮಟ್ಟಿಗೆ ಸುದೀಪ್ ಸರ್ ತರ ಯಾರು ಆಗಕ್ ಚಾನ್ಸೇ ಇಲ್ಲ.
ಹ್ಮ್
ಯಾಕಂದ್ರೆ ನಾವು ಅಲ್ಲಿ ಕೂತ್ಕೊಂಡಾಗ ಸ್ಪಾಂಟೇನಿಯಸ್ ಆಗಿ ಮಾತಾಡ್ಬೇಕಾಗುತ್ತೆ. ಯಾವುದೇ ಒಂದು ಸಂದರ್ಭ ಹಿಂಗೂ ಬರ್ಬೋದು ಹಂಗೂ ಬರ್ಬೋದು. ಆ ಒಂದು ಸಂದರ್ಭ ತಕ್ಕಂಗೆ ಕರೆಕ್ಟ್ ಆಗಿ ಮಾತಾಡುವಂತ ವ್ಯಕ್ತಿ ಅಂದ್ರೆ ಅದು ಸುದೀಪ್ ಸರೇ. ಅದನ್ನ ರಿಪ್ಲೇಸ್ ಮಾಡ್ಬೇಕು ಅಂದ್ರೆ ಅದು ನನ್ ನಾನ್ ನೋಡಿರೋ ಪ್ರಕಾರ ಆಸ್ ಅ ಆಡಿಯನ್ ಆಗಿ ಆ ನಾನು ವೀಕೆಂಡ್ ಯಾವಾಗ ಬರುತ್ತೋ, ಸರ್ ಯಾವಾಗ ಬರ್ತಾರೋ ಅನ್ನೋ ರೀತಿಲಿ ನಾನು ವೇಟ್ ಮಾಡ್ತಾ ಇದ್ದೆ. ಅದೇ ರೀತಿ ಎಷ್ಟೊಂದು ಪ್ರೇಕ್ಷಕರು ವೇಟ್ ಮಾಡ್ತಾ ಇದ್ರು. ಸೊ ಇವಾಗ ಸುದೀಪ್ ಸರ್ ಇವಾಗ ಮಾಡಲ್ಲ, ಕ್ವಿಟ್ ಮಾಡ್ತಿದ್ದಾರೆ, ಅವ್ರ ಪ್ಲೇಸ್ನ ಬೇರೆ ಯಾರ ತುಂಬಬೇಕು ಅಂದ್ರೆ ಲೈಕ್ ಅದಕ್ಕೆ ಗೊತ್ತಿಲ್ಲ ಯಾವ ರೀತಿ. ನಿಮ್ಗೆ ಯಾರು?
ಅಲ್ಲ, ನಿಮ್ಮ ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ನಮ್ಮನ್ನೇ ನಮ್ಗ್ ಗೊತ್ತೇ ಇಲ್ಲ.
ಅಲ್ಲ ಅಲ್ಲ ನನಗೂ ಒಂದು ಕ್ಯೂರಿಯಾಸಿಟಿ ಈಗ. ಹಾ,
ಯಾ ಅಂದ್ರೆ ನಾವು ಅದ್ರ ಬಗ್ಗೆ ಯೋಚನೆನೂ ಮಾಡೋದಕ್ಕೆ ಹೋಗಲ್ಲ. ಇದು ಜನಗಳ ಅಭಿಪ್ರಾಯನ ತಗೊಂಬಂದ್ ನಿಮ್ ಮುಂದೆ ಈಗ ಎಷ್ಟೋ ಜನಕ್ಕೆ ಇರುತ್ತೆ, ನೀತು ಅವ್ರ ಹತ್ರ ಹೋಗ್ತೀರಿ ಸರ್, ಸೊ ನಾಳೆ ಹೋದಾಗ ಈ ಒಂದು ಕ್ವಶನ್ ನ ಕೇಳಿ ಅನ್ನುವಂಥದ್ದು ಇರುತ್ತೆ.
ಅದ್ನೇ ಕರೆಕ್ಟ್ ಕರೆಕ್ಟ್ ಅದೇ ನಾನ್ ಹೌದು. ಹ್ಮ್ ಇಲ್ಲ, ನನಗೂ ನನಗೂ ಒಂದು ಕ್ಯೂರಿಯಾಸಿಟಿ, ಆ ಪ್ಲೇಸ್ಗೆ ಯಾರು ರಿಪ್ಲೇಸ್ ಆಗ್ತಾರೆ ಅಂದ್ರೆ, ನಾವು ನೋಡಿರೋ ಪ್ರಕಾರ ಅಷ್ಟು ಪರ್ಫೆಕ್ಟ್ ಆಗಿ ಒಂದು ಕರೆಕ್ಟ್ ಆಗಿ ಜಡ್ಜ್ಮೆಂಟ್ ಕೊಟ್ಟು ನಮ್ಮನ್ನ ವೀಕೆಂಡ್ ವೀಕೆಂಡ್ ಆದ ತಕ್ಷಣ ಬಂದು ನನಗೊಂದ್ಸತಿ ಹೇಳಿದ್ರು, ಆ ನೀತು ನಿಮ್ಮ ಆಟ ಒಂದ್ ಸ್ವಲ್ಪ ಡೌನ್ ಆಗಿದೆ, ಚೆನ್ನಾಗ್ ಆಡಿ ಅಂತೇಳಿ.
ಸೊ ಹಾಗಾಗಿ ನಾನು ಹ್ಮ್
ಸೊ ನೆಕ್ಸ್ಟ್ ವೀಕೆ ನಾನು ಚೆನ್ನಾಗ್ ಆಡ್ದೆ, ಕಿಚನ್ ಚಪ್ಪಾಳೆ ತಗೊಂಡೆ.
ಹ್ಮ್ ಹ್ಮ್
ಸೊ ಅಂದ್ರೆ ಅವ್ರ ಮಾತಲ್ಲಿ ಅಷ್ಟು ಪವರ್ ಇದೆ.
ಹ್ಮ್ ಹ್ಮ್
ಆ ನಾವು ಅವರ ಒಂದು ಮಾತುಗಳಿಂದ ಕಲ್ತು ಇವಾಗ ನನ್ನ ನಿಜ ಜೀವನದಲ್ಲೂ ನಾನು ಅಳವಡಿಸ್ಕೊಂಡು ನನ್ನ ಒಳ್ಳೆ ಜೀವನ ನಡೆಸ್ತಾ ಇದ್ದೀನಿ.
ಹ್ಮ್ ವಾವ್,
ಅಂದ್ರೆ ಒಂದೊಂದು ಮಾತು ಅವ್ರದ್ದು ಅಷ್ಟು ಪವರ್ಫುಲ್ ಇದೆ.
ಪವರ್
ನಾವು ಆ್ಯಡ್ ಆನ್ ಮಾಡ್ಕೊಂಡು ಅಂದ್ರೆ ಒಂದು ಆ, ಒಂದು ಹೆಸರನ್ನ ನಾವು ಗಳಿಸ್ಕೋಬೇಕಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ.
ಹ್ಮ್
ಹಣನ ಸಂಪಾದನೆ ಮಾಡ್ಬೋದು, ಬಟ್ ಹೆಸರನ್ನ ಸಂಪಾದನೆ ಮಾಡ್ ಸಂಪಾದನೆ ಮಾಡ್ಬೇಕಂದ್ರೆ ಅಷ್ಟು ಅಷ್ಟು ಕಷ್ಟ ಇದೆ.
ಕಷ್ಟ ಇದೆ.
ಅದನ್ನ ಗಳಿಸಿದೀವಿ ಅಂದ್ರೆ ಆ ಜನರ ಪ್ರೀತಿ ಸಿಗ್ತಾ ಇದೆ ಅಂತ ಅರ್ಥ. ಆ ಪ್ರೀತಿನ ಕಾಪಾಡ್ಕೊಂಡು ಹೋಗಿ ಅನ್ನೋ ಒಂದು ಮಾತು ಬಂದಿತ್ತು ನಮ್ ಸೀಸನ್ ಅಲ್ಲಿ.
ಹ್ಮ್
ಸೊ ಆ ಒಂದು ಎಷ್ಟೊಂದು ಮಾತುಗಳಿದೆ ಆ ತರ, ಎಷ್ಟೊಂದು ಆ, ಅವ್ರ ಮಾತುಗಳಿಂದ ನಾನು ಕಲ್ತಿದ್ದೀನಿ, ನನ್ನ ಜೀವನದಲ್ಲಿ ಅಳ್ಸ್ಕೊಂಡು ನಾನು ಜೀವನ ನಡೆಸ್ತಾ ಇದ್ದೀನಿ ಇವಾಗ್ಲೂ. ಸೊ ಆ ರೀತಿ ನೋಡಿದಾಗ ಆ ತರ ರೀಪ್ಲೇಸ್ ಮಾಡೋದು ಹೂವೇ ಮಾಡ್ಕೊಳಕ್ಕೂ ಆಗಲ್ಲ ನನಗೆ.
ಎಸ್,
ಸೊ ಹಾಗೆ ನೋಡೋಣ ಮುಂದಿನ ದಿನಗಳಲ್ಲಿ.
ಇದ್ದಿದ್ರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಅಂತಾರ ಒಂದು ಕೆಲವು ನಾನು ಉದಾಹರಣೆಗಳನ್ನ ಕೊಡ್ತಾ ಹೋಗ್ತೀನಿ.
ಹ್ಮ್
ಇವ್ರು ಬಂದ್ರೆ ಓಕೆ ಅನ್ನೋ ತರದ್ ಯಾರಾದ್ರೂ ಇದ್ದಾರ? ರಮೇಶ್ ಅರವಿಂದ್ ಅವರು, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು, ಮತ್ತೆ ಅಗೇನ್ ರಕ್ಷಿತ್ ಶೆಟ್ಟಿ ಅವರು, ಆ,
ಹ್ಮ್ ಹ್ಮ್
ಜಗ್ಗೇಶ್ ಅವರು, ಜಗ್
ಮತ್ತೆ ಜಗ್ಗೇಶ್ ಅವರು, ಆ, ಮತ್ತೆ ಇನ್ನೊಬ್ರು ನಮ್ಮ ರಿಷಬ್ ಶೆಟ್ಟಿ ಅವರು.
ಹ್ಮ್ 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 ಹ್ಮ್
ಈ ಐದ್ ಜನದ್ದು ಒಂದು ಹೆಸರುಗಳು ಓಡಾಡ್ತದೆ.
ಓಕೆ.
ಆ, ನಿಮ್ಗೆ ಓಕೆ ಇವ್ರು ಬಂದ್ರೆ ಇಲ್ಲ ಸರ್ ಒಂದ್ ಸ್ವಲ್ಪ ನಡೆಸ್ತಾರೆ, ಸುದೀಪ್ ಸರ್ ಲೆವೆಲಿಗೆ ತುಗ್ಲಿಲ್ಲ ಅಂದ್ರೂ ಓಕೆ ಎಲ್ಲ ಒಂದು ಅರ್ಹತೆ ಇದೆ.
ಸಿ ಎಲ್ಲಾರು the best ಅಂತಾನೆ ಅನ್ಸುತ್ತೆ ನನಗೆ, ನಿಜ
ಆ
ಅವ್ರು ಸಿಗಾಕೊಳ್ಳಲ್ಲ.
ಹೇಳ್ಬೇಕು ಅಂದ್ರೆ.
ನಮ್ಮ dboss ಮತ್ತೆ ಉಪೇಂದ್ರ ಅವರು ಇಲ್ಲಿ ತನಕ ಯಾವುದೇ ರಿಯಾಲಿಟಿ ರಿಯಾಲಿಟಿ ಶೋಗಳನ್ನ ಹೋಸ್ಟ್ ಮಾಡಿಲ್ಲ.
ಹಾ,
ಬಟ್ ಅವರಿಬ್ರು ಯಾರು ಬಂದು ಬಿಗ್ ಬಾಸ್ ಹೋಸ್ಟ್ ಮಾಡಿದ್ರೆ ಹೇಗಿರ್ಬೋದು?
ಈಗ ಉಪೇಂದ್ರ ಸರ್ ಈಗ ಉಪ್ಪಿ ಟೂ ಮಾಡ್ಬೇಕು, ಇದು you I two ಮಾಡ್ಬೇಕಲ್ಲ.
ಆಗಲ್ಲ, ಅದು ಬೇರೆ, ಇದು ಬರೀ ತ್ರೀ ಮಂತ್ಸ್ ಅಲ್ಲ ಮೇಡಮ್.
ವೀಕ್ಷಕರೇ, ಒಂದೊಂದನ್ನ ಅರ್ಥ ಮಾಡ್ಕೊಳ್ಳಿ, ಜಸ್ಟ್ ಬಿಟ್ಟೇ ಬಿಟ್ರು ಯು ಐ ಟೂನು ಬರುತ್ತೆ ಅಂತ.
ಅಲ್ಲ, ಬರ್ಲಿ ಅನ್ನೋದು ಆಸೆ. ಅವರು ಅವರು ಜನರ ತಲೆಗೆ ಹುಳ ಬಿಟ್ ಬಿಡ್ತಾನೆ ಇರ್ಲಿ ಅನ್ನೋದು ನಮ್ಮ ಆಸೆ. ಸೊ ಹಾಗಾಗಿ
ಮೇಡಮ್ ಅದೇ ತರ ಈ ಬಿಗ್ ಬಾಸ್ ಅಲ್ಲಿ ಹುಳ ಬಿಡ್ಬೋದಲ್ಲ ಬಂದು ಅಂತ. ಇನ್ನು ಅವರು ಆ ಪ್ಲೇಸ್ ಎನ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬಿಗ್ ಬಾಸ್ ಇನ್ನೂ ಒಂದು ಲೆವೆಲ್ಗೆ ಹೋಗ್ಬೋದಲ್ಲ ಅಂತ.
ಖಂಡಿತ ಖಂಡಿತ ನನಗೂ ಈ ಥಾಟ್ ಬಂತು ಆಕ್ಚುಲಿ. ಬಟ್ ಅವರು ಬಿಗ್ ಬ್ಯುಸಿ ಇರೋದ್ರಿಂದ ಮೇ ಬಿ ಅವರು ಈಗ ಮೂವಿ ಇದು ಹಿಟ್ ಆದ್ಮೇಲೆ ಇನ್ನೂ ಅವ್ರಿಗೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ಇನ್ನು ಮೇ ಬಿ ಅವ್ರ ಪ್ಲಾನ್ಸ್ ಇರ್ಬೋದು. ನಿಮ್ ಪ್ರಕಾರ ಬಂದ್ರೆ ಇನ್ನು ಸೂಪರ್ ಅಲ್ರಿ, ನೆಕ್ಸ್ಟ್ ಲೆವೆಲ್.
ಹೌದು, ಬರ್ಬೇಕು ಅಂತಾನೆ ನಾವು ಕೇಳ್ತಿರೋದು.
ಅಲ್ಲ, ನಿಮ್ ಪ್ರಕಾರ ಯಾರು ಬರ್ಬೇಕು?
ಅಲ್ಲ ನಾವು
ಯಾರ ಪ್ರಕಾರ ಓಕೆ?
ಅಲ್ಲ, ಉಪೇಂದ್ರ ಸರ್ ಬಂದ್ರೆ ಇನ್ನು contestant Contestant ತಲೆಗೆ ಹುಳ ಬಿಟ್ಟು ಅಲ್ಲಿ
ಹ್ಮ್ Darshan sir, Upendra sir.
ಒಂದ್ ವೇಳೆ Darshan ಸರ್ ಬಂದ್ರೆ ಮೇಡಮ್
ಅವ್ರು ಬಂದ್ರೆ ಫುಲ್ ಚಾರ್ಜ್ ತಗೊಂಡ್ಬಿಡ್ತಾರೆ.
Yes sir. ಅದೇ ಈ- ಈಗ ಈ ಐದ್ ಜನ ಹೇಳಿದ್ನಲ್ಲ ಮೇಡಮ್, ಅದನ್ನ ನಾನು ಸ್ಪಷ್ಟೀಕರಿಸ್ಲಿಲ್ಲ.
ಹ್ಮ್ ಯಾರು ಅದೇ ಎಲ್ಲರೂ the best ಅನಿಸ್ತಾನೆ.
ಅದೇ ಗೋಲ್ಡನ್ ಸ್ಟಾರ್ ಅಲ್ಲ, ಅದ್ರಲ್ಲಿ ಇಲ್ಲ, ಇವ್ ಇವ್ರು ಓಕೆ ಸರ್, ಇವ್ರು ಮಾಡ್ಬೋದು ಅನ್ನೋಂಥವ್ರು ಯಾರಾದ್ರೂ ಒಬ್ರು.
ಎಲ್ಲರೂ ಬೆಸ್ಟ್ ಅಂತಾರೆ.
ಅಲ್ಲ, ಸಿ ಆ ಸ್ಥಾನಕ್ಕೆ ಬಂದ್ಮೇಲೆ, ಆ ಒಂದ್ ಸ್ಟೇಜಿಗೆ ಬಂದ್ಮೇಲೆ ಎಲ್ಲರೂ ಅವ್ರು ಪ್ರಿಪೇರ್ ಆಗ್ಬಿಡ್ತಾರೆ, ಅದೇ ರೀತಿ ಚೆನ್ನಾಗ್ ಆಗ್ಬೋದು.
ಹ್ಮ್
ಬಟ್ ಎಲ್ಲರೂ ನಂಗೆ the best ಅಂತಾನೆ ಅನಿಸ್ತಾ ಅನ್ಸುತ್ತೆ ನನಗೆ ಕೇಳಿದ್ರೆ.
ನೀತು ಅವ್ರ ಹತ್ರ ಮಾತ್ರ ಬಾಯ್ ಬಿಡ್ಸೋದು ಬಹಳ ಕಷ್ಟ ಇದೆ ಅನಿಸ್ತದೆ. Thank you. ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮೆಲ್ಲ ಚಾನೆಲ್ಗಳನ್ನ. ನಮಸ್ಕಾರ.
ನಮಸ್ತೆ ಮೇಡಮ್.
ನಮಸ್ತೆ, ಯಾ thank you.
Santosh ಅವರ ವೈಫು
ಹ್ಮ್
ಮನಸ್
ಮಾನಸ ಅವರು, ಅವರು ಅಷ್ಟೇನೆ.
ಹ್ಮ್
ಆ, ಅಂದ್ರೆ ಒಂದು ಹೌದಾ, ನೀವ್ ಹೇಳ್ದಾಗ ಅವಾಗ್ಲೇ ಹೇಳಿದ್ರಿ, ಸ್ವಲ್ಪ ನಾನ್ ತೋರಿಸ್ಕೋಬೇಕು ಅನ್ನೋ ಒಂದ್ ಇದ್ರಲ್ಲಿ ಆ ಒಂದೆರಡು ವಾರ ಮೂರು ವಾರಗಳು ಆಯ್ತು, ಅದಾದ್ಮೇಲೆ ಸರಿ ಹೋಯ್ತು ಅಂತ. ಸೊ ಅವ್ರ ಬಗ್ಗೆ ಏನ್ ಅನ್ಸುತ್ತೆ? ಈಗ ಹೋದವ್ರ ಬಗ್ಗೆ ಫಸ್ಟ್ ಮಾತಾಡ, ಆಮೇಲೆ ಇರೋರ್ ಬಗ್ಗೆ ಮಾತಾಡ್ಬೋದು.
ಸಿ ನನಗೆ ಮಾನಸ ಅವರು ತುಂಬಾ ಒಳ್ಳೆ ಎಂಟರ್ಟೈನರ್.
ಹ್ಮ್
ನಾವೆಲ್ಲ ಗಿಚ್ಚಿಗಿಲಿಯಲ್ಲಿ ನೋಡಿದೀವಿ, ಅಷ್ಟು ಎಂಟರ್ಟೈನ್ ಆಗಿ ತಗೊಂಡಿದೀವಿ. ಬಟ್ ಬಿಗ್ ಬಾಸ್ ಅಂತ ಬಂದಾಗ ಅದು ವ್ಯಕ್ತಿತ್ವಗಳ ಆಟ. ಸೊ ಅಲ್ಲಿ ಹೋದ್ಮೇಲೆ ನಾವ್ ಹೇಗಿರ್ತೀವಿ ಅನ್ನೋದು ನಮ್ಗೆ ಗೊತ್ತಿರಲ್ಲ ಒಂದೊಂದ್ಸತಿ. ಸೊ ಅಲ್ಲಿ ವ್ಯಕ್ತಿತ್ವನೇ ಕಾಣೋದು, ನಾವೇನಿರ್ತೀವಿ ಅದೇ ಬರೋದು.
ಹ್ಮ್
ಸೊ ಹಾಗಾಗಿ ಅವರ ಒಂದ್ ಜರ್ನಿ ಮೇ ಬಿ ಅವ್ರು ಆ ತರ ಅವ್ರು ಸಂದರ್ಭಗಳಿಗೆ ತಕ್ಕಂಗೆ ಮಾತಾಡಿದ್ದಾರೆ, ಸ್ಟ್ಯಾಂಡ್ ತಗೊಂಡಿದ್ದಾರೆ.
ಮೇ ಬಿ ಅದು ಪ್ರೇಕ್ಷಕರಿಗೂ ಒಂದೊಂದ್ಸತಿ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ. ತುಕಾಲಿ ಸಂತೋಷ್ಗೂ ಅಷ್ಟೇ, ಎಷ್ಟೊಂದ್ ಜನ ಹೇಟರ್ಸ್ ಇದ್ರು. ಸೊ ಈಗ ಬಂದ್ಮೇಲೆ ಅವ್ರನ್ನ ಒಪ್ಕೊಂಡಿದ್ದಾರೆ ಜನ. ಸೊ ಆಟ ಅಂದ್ಮೇಲೆ ಎಲ್ಲಾ ತರ ಕಂಟೆಸ್ಟೆಂಟ್ ಇದ್ದಾಗ್ಲೇ ಅದು ಬಿಗ್ ಬಾಸ್ ಮನೆ ಆಗೋದು.
ಹ್ಮ್
ಎಲ್ಲರೂ ಒಂದೇ ಸತಿ ನಾರ್ಮಲ್ ಆಗಿದ್ರೆ ಅದು ಬಿಗ್ ಬಾಸ್ ಮನೆ ಆಗಲ್ಲ. ಒಬ್ರು ಹೈ ಪಿಚ್ ತಕೊಡ್ಬೇಕಾಗುತ್ತೆ, ಒಬ್ರು ನಾರ್ಮಲ್ ಆಗಿರ್ಬೇಕಾಗತ್ತೆ, ಒಬ್ರು ಸೈಲೆಂಟ್ ಆಗಿರ್ಬೇಕಾಗತ್ತೆ. ಸೊ ಎಲ್ಲಾ ತರ ಇದ್ದಾಗ್ಲೇ ಬಿಗ್ ಬಾಸ್ ಅಂತ ಒಂದು ಒಂದು ಎಲ್ಲರೂ ನೋಡೋಕೆ ಎಂಟರ್ಟೈನ್ ಆಗಿ ಕೂತ್ಕೋತೀವಿ. ಹಾಗಾಗಿ ಅವ್ರ ಎಂಟರ್ಟೈನ್ಮೆಂಟ್ ಅವ್ರು ಕೊಟ್ಟಿದ್ದಾರೆ ಮಾನಸ ಅವರು. ಸೊ ಅದ್ರ ಬಗ್ಗೆ ನಂದು ಎರಡು ಮಾತಿಲ್ಲ.
ಎರಡು ಮಾತಿಲ್ಲ. ಓಕೆ, ಇನ್ನು ಈಗಿರೋರು ಅಂತ ತಗೊಳ್ಳೋದಕ್ಕೆ ಹೋದಾಗ ಆ, ನಿಮ್ಮ ಪ್ರಕಾರ ಮೋಕ್ಷಿತ್ ಅವ್ರನ್ನ
ಹ್ಮ್ ಕಸ್ಟಮರ್ ಬಂದ್ರು ಅನ್ಸುತ್ತೆ.
ಹಾ ಹಾ ಅಷ್ಟೇನಾ?
ಆಯ್ತು,
ಒಂದೇ ನಿಮಿಷ, ಇನ್ನೊಂದು ಎರಡು ನಿಮಿಷದಲ್ಲಿ ಮುಗಿಸ್ಬಿಡೋಣ.
ಹೌದಾ, ಕಸ್ಟಮರ್ ಬಂದ್ರು. ಆಯ್ತಲ್ಲ, ಎಲ್ಲ ಎಲ್ಲ ಕವರ್ ಮಾಡಿದ್ರಲ್ಲ.
ಇಲ್ಲ, ಇನ್ನೊಂದು ಎರಡು ನಿಮಿಷ. ನಿಮ್ಮ ಪ್ರಕಾರ ಈಗಿರೋರಲ್ಲಿ ಇಲ್ಲ ಇವರು ಈ ವಾರ ಹೊರಟು ಬಿಟ್ರೆ ಚಂದ, ಅಷ್ಟು ಏನು ಇವರ ಒಂದು ಕಡೆಯಿಂದ ಎಂಟರ್ಟೈನ್ಮೆಂಟ್ ಸಿಗ್ತಾ ಇಲ್ಲ, ಏನಂತ ಒಂದು ಫೀಲ್ ಬರ್ತಾ ಇಲ್ಲ ಇವರಿಂದ ಯಾರಿದ್ದಾರೆ?
ಹ್ಮ್ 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 ನನಗನ್ಸಿದ ಮಟ್ಟಿಗೆ ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ. ಸಿ ಒಂದೊಂದ್ ಸತಿ ಹೆಂಗಾಗುತ್ತೆ ಗೊತ್ತಾ ಅದು, ಇವಾಗ ನೋಡಿ ಎಕ್ಸಾಂಪಲ್, ಆ ಮೋಕ್ಷಿತಾ ನಾವು ಡೌನ್ ಅಂತ ಅನ್ಕೊಂಡ್ವಿ, ಅಂದ್ರೆ ಎರಡು ಮೂರನೇ ವೀಕಲ್ಲಿ ಡೌನ್ ಅಂತ ಅನ್ಕೊಂಡ್ವಿ, ಮತ್ತೆ ಇವಾಗ ಸ್ಟ್ರಾಂಗ್ ಆಗಿ ಆಡ್ತಿಲ್ವಾ ಅವರು? ಮೇ ಬಿ ಹೇಳಕ್ ಆಗಲ್ಲ, ಇವತ್ತು ಇವ್ರು ಡೌನ್ ಅಂತ ನಾವ್ ಹೇಳ್ಬೋದು, ಬಟ್ ನಾಳೆ ಅವ್ರು ಮತ್ತೆ ಚೆನ್ನಾಗ್ ಆಡ್ಬೋದು. ಸೊ ಹಾಗಾಗಿ ಯಾರನ್ನೂ ನಾವ್ ಈಗ ಪಾಯಿಂಟ್ ಔಟ್ ಮಾಡಕ್ ಆಗಲ್ಲ.
ಜಡ್ಜ್ ಮಾಡಿ.
ಪ್ರೇಕ್ಷಕರಿದ್ದಾರೆ, ವೋಟಿಂಗ್ ಸೆಕ್ಷನ್ ಇದೆ, ಅದ್ರ ಮೇಲೆ ಗೊತ್ತಾಗುತ್ತೆ ಯಾರು ಹೊರಗಡೆ ಬರ್ತಾರೆ ಅಂತ.
ಎಸ್, ವೋಟಿಂಗ್ ಸೆಕ್ಷನ್ ಅಂತ ಅಂದ್ರಿ, ಪ್ರಾಮಾಣಿಕವಾಗಿ ನಿಜವಾಗ್ಲೂ ವೋಟಿಂಗ್ ಸೆಕ್ಷನ್ ಮೂಲಕನೇನೆ ಬಿಗ್ ಬಾಸ್ ನಲ್ಲಿ ತೀರ್ಪನ್ನ ಕೊಡ್ತಾ ಇರ್ತಕ್ಕಂಥದ್ದು ಅಂತ ಅನ್ಸುತ್ತ ತಮ್ಗೆ?
ಹ್ಮ್ ಹ್ಮ್ ಖಂಡಿತ ಅನ್ಸುತ್ತೆ.
ಅನ್ಸುತ್ತಾ?
ಹಾ ಅನ್ಸುತ್ತೆ. ಯಾಕಂದ್ರೆ ಅದು ಸಿ ಅದು ಒಂದು ಪ್ರಾಸೆಸ್ ಇರುತ್ತೆ.
ಹಾ.
ಸಿ ಜನರಿಗೆ ಇಷ್ಟ ಆಗ್ಲೇ ಆದಾಗ್ಲೇ ಆ ವ್ಯಕ್ತಿ ಅಲ್ಲಿ ಒಳಗಡೆ ಇರಕ್ ಸಾಧ್ಯ.
ಹ್ಮ್
ಸೊ ಇವಾಗ ಎಕ್ಸಾಂಪಲ್ ಮಂಗಳೂರಲ್ಲಿ ಎಷ್ಟು ಜನ ಇದ್ದಾರೆ, ಅವ್ರ ಅವ್ರ ಇದಕ್ಕೆ ಫ್ಯಾನ್ ಬೇಸ್ ಇಟ್ಟಿರ್ತಾರೆ, ಅವ್ರಿಗೆ ವೋಟ್ ಹಾಕ್ತಾರೆ, ಉಳಿಸ್ಕೋತಾರೆ ಮನೆಯಲ್ಲಿ.
ಹ್ಮ್
ಧನು ಇದಾನೀಗ, ಅದೇ ರೀತಿ ಆ, ಚೈತ್ರಾ ಕುಂದಾಪುರ್ ಅವರು.
ಹ್ಮ್
ಸೊ ಈ ಕಡೆ ಉತ್ತರ ಕರ್ನಾಟಕ ಅಂತ ನೋಡಿದಾಗ ಗೋಲ್ಡ್ ಸುರೇಶ್ ಅವ್ರು ಇದ್ದಾರೆ, ಹನುಮಂತ್ ಅವ್ರು ಇದ್ದಾರೆ. ಸೊ ಹಾಗೆ ಅವ್ರವ್ರ ಸೆಕ್ಷನ್ ಅಲ್ಲಿ ಅವ್ರವ್ರಿಗೆ ಆದಂತಹ ಅಭಿಮಾನಿಗಳಿದ್ದಾರೆ.
ಹ್ಮ್.
ಸೊ ಹಾಗಾಗಿ ಎಲ್ರು ಯಾರ್ಯಾರು ಬೇಕೋ ವೋಟಿಂಗ್ ವೋಟಿಂಗ್ ಇಂದ ಒಳಗಡೆ ಇದ್ದಾರೆ ಅಂತ ಅನ್ಕೋತೀನಿ ನಾನು.
ಇನ್ನು ಕಡೆಯದಾಗಿ ಒಂದು ಕ್ವಶನ್ ಅಂದ್ರೆ, ಈ ಸೀಸನ್ ಅಲ್ಲಿ ಆ, ತ್ರಿವಿಕ್ರಮ್ ಅವರಾಗ್ಬೋದು, ಭವ್ಯಗೌಡ ಅವರಾಗ್ಬೋದು, ಸೀಸನ್ ನಾಲ್ಕರಲ್ಲೇ ಬಂದು ಹೋಗಿದ್ರು ಅನ್ನೋದು ವಿಡಿಯೋಗಳ ಮೂಲಕನೂ ಕೂಡ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆ, ತುಂಬಾ ಮಾತುಗಳು ಬರ್ತಾ ಇದೆ.
ಹ್ಮ್ ಹ್ಮ್
ಅಂದ್ರೆ ಆ, ಅದೊಂದಿದೆ. ಮತ್ತೆ ಇರೋರೆಲ್ಲರೂ ಕೂಡ ಜೀ ಕನ್ನಡದಲ್ಲಿರೋರ್ನ ಎತ್ತಿ ಕಲರ್ಸ್ ಕನ್ನಡಕ್ಕೆ ಕಲರ್ಸ್ ಕನ್ನಡಕ್ಕೆ ಹಾಕೊಂಡಿದ್ದಾರೆ ಅನ್ನೋದೊಂದು ಮಾತಿದೆ.
ಹ್ಮ್ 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 ಹ್ಮ್
ಸೊ ತುಂಬಾ ಜನ ಅವಕಾಶಗಳನ್ನ ಪಡ್ಕೊಳ್ಳೋದಕ್ಕೋಸ್ಕರ ಒದ್ದಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ.
ಹ್ಮ್
ಮತ್ತೆ ಅದೇ ಅಗೈನ್ ತುಕಾಲಿ ಸಂತೋಷ್ ಅವರ ವೈಫು, ತುಕಾಲಿ ಸಂತೋಷ್ ಅವರ ವೈಫು ಅವಶ್ಯಕತೆ ಇತ್ತ?
ಹ್ಮ್
ಇನ್ನು ಎಷ್ಟು ಜನ ಕಲಾವಿದರುಗಳಿದ್ರು ಅಥವಾ ಪಬ್ಲಿಕ್ ಅಲ್ಲೇನೆ ಟ್ಯಾಲೆಂಟೆಡ್ಗಳು ಎಷ್ಟು ಜನ ಇದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ಹೋದ್ ಸೀಸನ್ ಅಲ್ಲಿ ಗಂಡ, ಈ ಸೀಸನ್ ಅಲ್ಲಿ ಹೆಂಡತಿ ಅನ್ನೋದು ಒಂದು ಇದಾದ್ರೆ, ಹೋದ್ ಸೀಸನ್ ಅಲ್ಲಿ ತುಕಾಲಿ ಸಂತೋಷ್ ಬಂದಿದ್ದ ದುಡ್ಡಿನಲ್ಲಿ ಕಾರ್ ತಗೊಂಡಿದ್ದ, ಈ ಸೀಸನ್ ಅಲ್ಲಿ ಅದ್ರದ್ದು ಕ್ಲಿಯರ್ ಮಾಡೋದಕ್ಕೆ ಹೆಂಡತಿನ ಕಳ್ಸಿದ್ದಾರೆ ಅನ್ನೋದು ಈ- ಈ ತರ ಎಲ್ಲ ಟ್ರೋಲ್ಗಳು ಆಗ್ತಾ ಇರ್ತಕ್ಕಂಥದ್ದು, ಟ್ರೋಲ್ಗಳು.
ಹ್ಮ್ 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 ಓಕೆ.
ಸೊ ನಿಮ್ಗೆ ಏನ್ ಅನ್ಸುತ್ತೆ ಏ, ಇದನ್ನೆಲ್ಲ ನೋಡಿದಾಗ? ಅಂದ್ರೆ ಟೋಟಲಿ ಜಿ ಕನ್ನಡದಲ್ಲಿರೋರ್ನ ಕಲರ್ಸ್ ಕನ್ನಡಕ್ಕೆ ಎತ್ತಾಕೊಂಡಿದ್ದಾರೆ ಅಂತ.
ಹ್ಮ್ ಹ್ಮ್ ಹಂಗೇನಿಲ್ಲ. ಆಕ್ಚುಲಿ ಈಗ ಮಾನಸ ನೋಡಿದಾಗ ಲಾಸ್ಟ್ ನಮ್ ನಾವಿದ್ದಾಗ ಬಂದಿದ್ರಲ್ಲ, ಸೊ ಅಷ್ಟು ಎಂಟರ್ಟೈನ್ ಕೊಟ್ರು.
ಹ್ಮ್. ಹ್ಮ್.